ಈ ಕಾರ್ಯಕ್ರಮದ ಪ್ರಾಯೋಜಕರು ಮಂಜುಳಾ ಮೆಲೋಡಿ ಆರ್ಕೆಸ್ಟ್ರಾ ತಂಡ ಬಾಗಲಕೋಟ್ ಹಾಗೂ ಅಣ್ಣ ಮುತ್ತಪ್ಪರೈ ಗೋಶಾಲೆ, ಜಯ ಕರ್ನಾಟಕ ಸಂಘಟನೆ ವಿಶೇಷವಾದಂಥದ್ದು. ಅದರ ಜೊತೆಗೆ ಓಪನ್ ಹಾರ್ಟ್ ಕನ್ನಡ ದಿನಪತ್ರಿಕೆ ಬಾಗಲಕೋಟ್ ಈ ಕಾರ್ಯಕ್ರಮದ ಪ್ರಾಯೋಜಕರು. ನಮಸ್ಕಾರ ಸ್ನೇಹಿತರೆ, ಓಪನ್ ಹಾರ್ಟ್ ಕನ್ನಡ ನ್ಯೂಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ಕೋರುತ್ತಾ, ವಿಶೇಷವಾಗಿ ರಾಜಕಾರಣ ಅಷ್ಟೇ ಅಲ್ಲ, ಈ ಒಂದು ಕರ್ನಾಟಕದ ಅತ್ಯಮೂಲ್ಯವಾದಂಥ ಒಂದು ರತ್ನ ಅಂತ ಹೇಳ್ಬೋದು ಜಮೀರ್ ಅಹಮದ್ ಖಾನ್. ಯಾಕಂದರೆ ಬಡವರ ಬಂಧು, ಬಡವರಿಗೆ ಸಾಕಷ್ಟು ಉದ್ಧಾರ ಮಾಡಿದಂಥ ಇವತ್ತು ಜಮೀರ್ ಅಹಮದ್ ಖಾನರ ಒಂದು ಹುಟ್ಟುಹಬ್ಬದ ವಿಶೇಷವಾದಂಥ ಆ ಒಂದು ಹುಟ್ಟುಹಬ್ಬನ ಈ ಬಡ ರೋಗಿಗಳಿಗೆ ಒಂದು ಹಣ್ಣು ಹಂಪಲ ವಿತರಣೆ ಮಾಡುವ ನಿಟ್ಟಿನಲ್ಲಿ ಇವತ್ತು ನಮ್ಮ ಬಾಗಲಕೋಟ್ ಜಿಲ್ಲೆಯಲ್ಲಿ ಇವತ್ತು ಸಾಕಷ್ಟು ಅವರ ಅಭಿಮಾನಿಗಳು ಈ ಒಂದು ಕಾರ್ಯವನ್ನು ಮಾಡಿದ್ದಾರೆ. ಮಾತಾಡ್ಸೋಣ. ಸರ್ ನಮಸ್ಕಾರ, ನಿಮ್ಮ ಹೆಸರು?
ವಸೀಂ ಇಸ್ಮಾಯಿಲ್ ಯರಗುಡಿ ಅಂತ ಹೇಳಿ ಸರ್. ನಾವು ಇವತ್ತು ಬಾಗಲಕೋಟೆಯ ಸನ್ಮಾನ್ಯ ಶ್ರೀ ಬಿ ಜಬ ಜಮೀರ್ ಅಹಮದ್ ಖಾನ್ ಅವರ ಬಳಗದ ವತಿಯಿಂದ ಇವತ್ತು ನಾವು ಸರ್ಕಾರಿ ಆಸ್ಪತ್ರೆಯಲ್ಲಿ ಇವತ್ತು ಹಣ್ಣು ಅಂತ ಹಣ್ಣು ಹಂಪಲನ್ನು ವಿತರಣೆ ಮಾಡಲಾಯಿತು. ಇಷ್ಟ ಸರ್ ನಾನು.
ಹಾಗೆ ವಿಶೇಷವಾಗಿ ಈ ಒಂದು ಅಂಜುಮನ್ ರಿಫಾರ್ಮ್ ಕಮಿಟಿಯ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಮತ್ತು ಉಪಾಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳ ಒಂದು ಸಮ್ಮುಖದಲ್ಲಿ ಈ ಒಂದು ಅತ್ಯಮೂಲ್ಯವಾದ ಒಂದು ಕಾರ್ಯಕ್ರಮ ನೋಡ್ತಾ ಇದ್ದೀರಾ. ನಮ್ಮ ಅಯೂಬ್ ಭಾಯ್ ಅವರಿಗೆ ಸ್ವಲ್ಪ ಮಾತಾಡ್ಸೋಣ.
ಜ ಜಮೀರ್ ಅಹಮದ್ ಬರ್ತಡೇ ಸಂಬಂಧ ನಾವೆಲ್ಲ ಯೂಸ್ ಮಾಡಕ್ಕೆ ಬಂದಿದ್ದು ಸರ್ಕಾರದಾಗ ಹುಡುಗೆಲ್ಲ ಚಿಕ್ಕ ಇದು ಆರಾಮಿಲ್ಲಾರ ಮಂದಿಗೆ, ಬಡವರ ಬಂಧುಗಳಿಗೆ ಜಮೀರ್ ಅಹಮದ್ಗೆ ಆಶೀರ್ವಾದ ಮಾಡಲಿ ಅಂತ ಇಲ್ಲಿ ನಾವು ಫ್ರೂಟ್ಸ್ ಕೊಡೋಕೆ ಬಂದಿದ್ದು.
ಬಡವರ ಬಂಧು
ನಮಸ್ಕಾರ.
ಓಕೆ ಸ್ನೇಹಿತರೆ, ಕೇಳಿದ್ರಲ್ಲ, ಯಾಕಂದ್ರೆ ಅವರ ಅಭಿಮಾನಿ ಬಳಗ ದೊಡ್ಡ ಒಂದು ಬಳಗನೇ ಇದೆ. ಈ ಒಂದು ಇವರ ಹುಟ್ಟುಹಬ್ಬ ಇಡೀ ರಾಜ್ಯಾದ್ಯಂತ ಎಲ್ಲೆಡೆ ನಡೀತಾನೆ ಇದೆ. ಆ ಒಂದು ರಾಜ್ಯದ ಎಲ್ಲೆಡೆ ಕೂಡ ಅವರ ಆಶೀರ್ವಾದ ಮಾಡಲಿಕ್ಕೆ, ಯಾಕಂದರೆ ಅಂಥ ಒಬ್ಬ ಬಡವರ ಬಂಧು, ದೀನ ದಲಿತರ ಬಂಧು ಅಂತ ಹೇಳ್ಬೋದು ಅಂಥ ಒಬ್ಬ ಮಹಾನ್ ವ್ಯಕ್ತಿಗೆ. ಯಾಕಂದರೆ ಅವ್ರ ಹತ್ರ ಅವರು ಜಮೀರ್ ಖಾನ್ ಮುಸ್ಲಿಂ ಇರ್ಬೋದು, ಆದರೆ ಅವ್ರ ಹತ್ರ ಭೇದ ಭಾವ ಯಾವುದೂ ಇಲ್ಲ. ಅವರು ಹಿಂದೂ, ಮುಸ್ಲಿಂ, ಕ್ರೈಸ್ತರ ಅನ್ನೋದು ಎಲ್ಲ ಧರ್ಮಕ್ಕೂ ಕೂಡ ಒಂದು ಒಳ್ಳೆಯ ಸಂದೇಶ ನೀಡುವಂಥ ಮತ್ತು ಎಲ್ಲ ಯಾರೇ ಇವತ್ತು ಕಷ್ಟ ಅಂತ ಹೋದಾಗೆಲ್ಲ ಅಂಥವ್ರಿಗೆಲ್ಲವನ್ನು ಸಹಾಯ ಮಾಡುವಂಥ ಒಬ್ಬ ಧೀಮಂತ ನಾಯಕ ಅಂತ ಹೇಳ್ಬೋದು.
ವಸತಿ ಸಚಿವರಾದ ಜಮೀರ್ ಅಹ್ಮದ್ ಅವರು ಬಡವರ ಬಂಧು, ಎಲ್ಲ ಸಮಾಜದ ಎಲ್ಲ ಸಮಾಜಕ್ಕೂ ಬೇಕಾದಂಥ ವ್ಯಕ್ತಿ ಮಾನ್ಯ ಜಮೀರ್ ಅಹ್ಮದ್ ಖಾನ್ ಅವರ ಹುಟ್ಟು ಹಬ್ಬವನ್ನು ನಾವು ಎಲ್ಲ ಗೆಳೆಯರ ಬಳಗದವರು ಹಾಗೂ ಮುಸ್ಲಿಂ ಸಮಾಜದ ಎಲ್ಲ ಮುಖ ಯುವಕರು ಮಿತ್ರರು ಎಲ್ಲರೂ ಕೂಡಿ ನಾವು ಅವ್ರನ್ನ ಹುಟ್ಟು ಹಬ್ಬಗಳನ್ನು ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡಿದ್ದೇವೆ. ಆದರೂ ಅವರು ನಮಗೆಲ್ಲ ಮುಖಂಡರು, ಅವರು ಮುಸ್ಲಿಂ ಮುಖಂಡರವರು, ಯಾಕಂದ್ರೆ ಅವ್ರು ಎಲ್ಲ ಸಮಾಜದ ಬಗ್ಗೆ ಕಳಕಳಿ ಇರ್ತಕ್ಕಂಥ ವ್ಯಕ್ತಿಯವರು. ಅದಕ್ಕೆ ಹೀಗಾಗಿ ನಾವು ಅವ್ರ ಹುಟ್ಟು ಹಬ್ಬವನ್ನು ನಮ್ಮ ಮುಸ್ಲಿಂ ಸಮಾಜದ ಯುವಕರು ಎಲ್ಲರೂ ಕೂಡಿ ನಾವು ಅವ್ರನ್ನ ಹುಟ್ಟುಹಬ್ಬದ ಶುಭಾಶಯಗಳು ಹೇಳಿ, ಅವರು ರಾಜ್ಯದೊಳಗೆ ಇನ್ನೂ ಸಮಾಜದ ಕೆಲಸಗಳನ್ನು ಮಾಡಲಿ, ಸಮಾಜದ ಕೆಲಸಗಳನ್ನು ಯಾವುದೇ ಆದಲ್ಲಿ ಎಲ್ಲ ಕಟ್ಟ ಕಡೆ ಜನಾಂಗಕ್ಕೂ ಅವ್ರು ಒಳ್ಳೇದು ಮಾಡಲಿ. ನಮ್ಮ ನಮ್ಮ ಸಮಾಜ ಅಂತ ಅರ್ಧ ಎಲ್ಲ ಸಮಾಜಕ್ಕೂ ಅವ್ರು ಒಳ್ಳೆ ಕೆಲಸ ಮಾಡಲಿ. ಯಾಕಂದರೆ ನಾವೆಲ್ಲರೂ ಒಂದೇ ಒಂದೇ ತಾಯಿ ಮಕ್ಕಳು. ಈ ಭಾರತ ದೇಶದಾಗ ಇರ್ತಕ್ಕಂಥ ಎಲ್ಲ ಒಂದೇ ತಾಯಿ ಮಕ್ಕಳಿದ್ದಂಗೆ ನಾವು. ಅವರೆಲ್ಲ ಕೆಲಸ ಕಾರ್ಯಗಳನ್ನು ಮಾಡಿ ಅವ್ರು ಜಯಶೀಲರಾಗಲಿ, ಅವರಿಗೆ ಆರೋಗ್ಯ ಆಯುಷಾರಾಮ ಆಗಲಿ, ಇನ್ನೂ ಹೆಚ್ಚಿನ ಹೆಚ್ಚಿನ ಅಧಿಕಾರವನ್ನು ಸಿಗಲಿ ಎಂದು ನಾವೆಲ್ಲರೂ ಮುಸ್ಲಿಂ ಮುಖಂಡರು ಅವರಿಗೆ ಆಶೀರ್ವಾದ ಮಾಡ್ತೀವಿ ಅಂಥೇಳಿ ನಮ್ಮಲ್ಲಿ ಕೋರಿಕೆ.
ಇವತ್ತು ವಿಶೇಷವಾಗಿ ಬಾಗಲಕೋಟೆಯ ಒಂದು ಜಿಲ್ಲೆಯಾದ್ಯಂತ ಜಮೀರ್ ಅಹಮದ್ ಖಾನ್ ಅವರ ಹುಟ್ಟುಹಬ್ಬದ ಸಂಭ್ರಮ ನಡೀತಾ ಇದೆ. ಆ ಹುಟ್ಟುಹಬ್ಬದ ಸಂಭ್ರಮಕ್ಕೆ ಇವತ್ತು ವಿಶೇಷವಾಗಿ ನಮ್ಮ ಶೆಟ್ರು ಕೂಡ ಬಂದರೆ ಆ ಒಂದು ಆ, ಯಾವ ರೀತಿ ಇವತ್ತು ಈ ಹುಟ್ಟುಹಬ್ಬಕ್ಕೆ ಅವರು ಆ, ವಿಶೇಷವಾಗಿ ಶುಭಾಶಯ ಹೇಳ್ತಾರೆ ಕೇಳೋಣ.
ಕರ್ನಾಟಕ ರಾಜ್ಯದ ಒಬ್ಬ ಅಲ್ಪಸಂಖ್ಯಾತರ ಕಲ್ಯಾಣ ಸಚಿವರು ಮತ್ತು ಹಿರಿಯ ರಾಜಕಾರಣಿ, ಇಡೀ ರಾಜ್ಯದಲ್ಲಿ ಅಲ್ಲ ದೇಶದಲ್ಲೇ ಅಲ್ಪಸಂಖ್ಯಾತರ ನಾಯಕ ಯಾರಾದರೂ ಇದ್ದರೆ ಮತ್ತದು ಬರೇ ಅಲ್ಪಸಂಖ್ಯಾತರಿಗೆ ಒಂದೇ ಅಲ್ಲದೆ ಸರ್ವ ಜಾತಿಗೂ ಕೂಡ ಎಲ್ಲ ಬಡವರಿಗೂ ಕೂಡ ಅನುಕೂಲ ಮಾಡುವಂಥ ಒಬ್ಬ ವ್ಯಕ್ತಿ ಶ್ರೀ ಜಮೀರ್ ಅಹ್ಮದ್ ಅವರು. ಅವರ ಇವತ್ತ ಹುಟ್ಟುಹಬ್ಬ. ಈ ದೇಶದಲ್ಲಿ ಇರ್ತಕ್ಕಂಥ ಎಲ್ಲ ಬಂಧುಗಳ ವತಿಯಿಂದ, ರಾಜ್ಯದ ಎಲ್ಲ ಬಂಧುಗಳ ವತಿಯಿಂದ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತೀವಿ. ಇನ್ನೂ ಹೆಚ್ಚು ಕಾಲ ಅವರು ಈ ರಾಜ್ಯದ ಬಡ ಜನತೆಗೆ, ಅಲ್ಪಸಂಖ್ಯಾತ ಬಂಧುಗಳಿಗೂ ಕೂಡ ಹೆಚ್ಚು ಅನುದಾನವನ್ನು ನೀಡಿ ಅಭಿವೃದ್ಧಿಯತ್ತ ಈ ಸಮಾಜವನ್ನು ಒಂದು ಒಳ್ಳೆಯ ರೀತಿಯಿಂದ ತರುವಂಥ ಕೆಲಸವನ್ನು ನೀಡುವಂಥ ಶಕ್ತಿ ಆ ಭಗವಂತ ಅವರಿಗೆ ನೀಡಲಿ ಅಂಥೇಳಿ ಶುಭವನ್ನು ಹಾರೈಸ್ತಾ ಇದ್ದೀವಿ.
ಧನ್ಯವಾದಗಳು ಸರ್.
ಆತ್ಮೀಯ ಹಿರಿಯ ನಾಯಕರೇ, ಇವತ್ತು ನಮ್ಮ ಕರ್ನಾಟಕ ಸರ್ಕಾರದ ವಸತಿ ಸಚಿವರಾದ ಮತ್ತು ಬಳ್ಳಾರಿ ಉಸ್ತುವಾರಿ ಸಚಿವರಾದಂಥ ಜಮೀರ್ ಅಹ್ಮದ್ ಇವರ ಹುಟ್ಟುಹಬ್ಬದ ನಿಮಿತ್ತ ನಮ್ಮ ಬಾಗಲಕೋಟೆ ಕಾಂಗ್ರೆಸ್ನ ಯುವ ಮುಖಂಡರಾದಂಥ ಸಂತೋಷ್ ವಕ್ರಣ್ಣ ಅವರ ನೇತೃತ್ವದಲ್ಲಿ ಇವತ್ತೆಲ್ಲರೂ ಮತ್ತು ಅಂಜುಮನ್ ಬಾಗಲಕೋಟೆ ವತಿಯಿಂದ ಇವತ್ತು ಸಂತೋಷ್ ವಕ್ರಣ್ಣ ಅವರ ಅನುಪಸ್ಥಿತಿಯಲ್ಲಿ ಇವತ್ತು ನಮ್ಮ ತಮ್ಮೆಲ್ಲರಿಗೂ ಒಂದು ಹಣ್ಣು ಹಂಪಲ ಮತ್ತು ಸ್ವೀಟ್ ನೀಡಲು ನಮ್ಮ ಸಂಸ್ಥೆಗೆ ಬಂದಕ್ಕೆ ಪೂರಕವಾಗಿ ಆದರ ಸ್ವಾಗತ ಕೋರುತ್ತಾ, ನಮಗೆ ನಿಮಗೆಲ್ಲರಿಗೂ ಒಂದು ಅತಿ ಪರಿಚಯವಂತ ಸಂತೋಷ್ ಅಣ್ಣರು ಮತ್ತು ನಮ್ಮ ನಮ್ಮ ಸಂಸ್ಥೆಗೆ ಒಂದು ಹಲವಾರು ಸರಿ ನಮಗೆ ಪ್ರತಿ ಯಾವ ನಾವು ಹೋಗ್ತೀವಿ ಅವಾಗ ತರಕಾರಿಗಳು ವಿತರಣೆ ಮಾಡುವಂಥ ಜಮೀರ್ ಸರ್ ನಮಗೆ ಆ, ಅಂಜು ಆ, ಅಂಜುಮನ್ ಸಂಸ್ಥೆಯ ಉಪಾಧ್ಯಕ್ಷರಾದಂಥ ಆ, ಅವರಿಗೂ ನಮ್ಮ ಸಂಸ್ಥೆ ಪರವಾಗಿ ಮತ್ತು ಎಲ್ಲ ನಮ್ಮ ಸ ಯುವ ಮುಖಂಡರು
ಉಪಾಧ್ಯಕ್ಷ ಅಯ್ಯೂಬ್ ಪುಣೇಕರ್ ಅವರು, ಅಮೀನ್ ಸರ್ ಕಸಿಗಿ ಅವರು, ಅಯ್ಯೂಬ್ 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 ಪುಣೇಕರ್ ಅವರು, ಅಯ್ಯೂಬ್ ಬೈ ಪುಣೇಕರ್ ಅವರು ಅಂಜುಮನ್ ಸಂಸ್ಥೆ ಉಪಾಧ್ಯಕ್ಷ.
ಅಯ್ಯೂಬ್ ಪುಣೇಕರ್ ಅವರಿಗೂ ಮತ್ತು ನಮ್ಮ ಆ, ಎಲ್ಲ ನಮ್ಮ ಯುವ ಮುಖಂಡರಿಗೂ ನಮ್ಮ ಸಂಸ್ಥೆಗೆ ಪರವಾಗಿ ಅವರಿಗೆ ನಾನು ಕೃತಜ್ಞತೆ ಸಲ್ಲಿಸುತ್ತೇನೆ. ಆ, ನಮ್ಮ ಡಾಕ್ಟರ್ ವಸತಿ ಸಚಿವರಾದಂಥ ಜಮೀರ್ ಮೊಹಮ್ಮದ್ ಖಾನ್ ಅವರ ಹುಟ್ಟುಹಬ್ಬದ ನಿಮಿತ್ತವಾಗಿ ಇವತ್ತು ಹಣ್ಣು ವಿತರಣೆ ಮಾಡ್ತಾರೆ. ತಾವೆಲ್ಲರೂ ಸ್ವೀಕರಿಸಬೇಕಾದ ತಮ್ಮಲ್ಲಿ ವಿನಂತಿ. ಮಾತಾಡಿ ಮಾತಾಡಿ.
ಇವತ್ತಿನ ದಿವಸ ನಮ್ಮ ಕರ್ನಾಟಕ ರಾಜ್ಯದ ವಸತಿ ಸಚಿವರು ಹಾಗೂ ಅಲ್ಪಸಂಖ್ಯಾತ ಖಾತೆ ಸಚಿವರಾದಂಥ ಸನ್ಮಾನ್ಯ ಶ್ರೀ ಬಿ ಝೆಡ್ ಜಮೀರ್ ಅಹ್ಮದ್ ಖಾನ್ ರವರ ಹುಟ್ಟುಹಬ್ಬದ ನಿಮಿತ್ತ ನಮ್ಮ ಅಂಜುಮನ್ ಸಂಸ್ಥೆಯ ಉಪಾಧ್ಯಕ್ಷರಾದಂಥ ಹಿರಿಯರಾದಂಥ ಅಯ್ಯೂಬಯ್ಯ ಪುಣೇಕರ್ ಅವರು ಹಾಗೂ ಅಮೀನ್ ಸರ್ ಅಕ್ಕಸಿಯವರು ಹಾಗೂ ಇಲ್ಲಿದ್ದಂಥ ಯಾವತ್ತು ಎಲ್ಲ ನಮ್ಮ ಹಿರಿಯರು ಕೂಡ ಇಲ್ಲಿ ಆಗಮಿಸಿ ಬಿ ಝೆಡ್ ಜಮೀರ್ ಅಹ್ಮದ್ ಅವರ ಬ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ದಾರೆ. ಅವ್ರ ಹುಟ್ಟುಹಬ್ಬ ಒಂದು ಅರ್ಥಪೂರ್ಣ ಆಗ್ಬೇಕಂತ ಹೇಳಿ ತಮ್ಮ ಜೊತೆ ಅವ್ರ ಹುಟ್ಟುಹಬ್ಬ ಆಚರಿಸ್ಬೇಕಂತ ನಾವೆಲ್ಲ ಬಂದಿದ್ದೀವಿ. ನಾವೆಲ್ಲ ಬಿ ಜೆಡ್ ಜಮೀರ್ ಅಹಮದ್ ಜಮೀರ್ ಅಹಮದ್ ಖಾನ್ ಅವರಿಗೆ ತಮ್ಮೆಲ್ಲ ಹಿರಿಯರ ಆಶೀರ್ವಾದ ಇರಲಿ, ಅವರಿಗೆ ದೇವರ ಆರೋಗ್ಯ ಆಶಿ ಆರೋಗ್ಯ ಆಯುರ ಆರೋಗ್ಯ ಆಶೀರ್ವಾದ ನೀಡಲಿ, ಅವರಿಗೆ ಇನ್ನೂ ಬರುವಂತ ದಿನಮಾನಗಳಲ್ಲಿ ಹೆಚ್ಚಿನ ಸ್ಥಾನಮಾನ ಸಿಗಲಿ ಅಂತ ಹೇಳಿ ತಾವೆಲ್ಲ ಹಾರೈಸಿ ಅವರಿಗೆ ಆಶೀರ್ವಾದ ಮಾಡ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ತೇನೆ. ಬಿ ಜೆಡ್ ಜಮೀರ್ ಅಹಮದ್ ಅವರು ಕೇವಲ ಒಬ್ಬ ಅಲ್ಪಸಂಖ್ಯಾತ ನಾಯಕರಲ್ಲ ಅವರು. ಇಡೀ ರಾಜ್ಯದಲ್ಲಿ ಯಾರೇ ಅವರಿಗೆ ಕಷ್ಟ ಅಂತ ಹೋದ್ರೆ ಅವರಿಗೆ ಯಾವಾಗಲೂ ಬರಿಗೈಯಲ್ಲಿ ಕಳಿಸಿಲ್ಲ ಅವರು. ನೀವು ಸಾಕಷ್ಟು ಸರಿ ನಾವೆಲ್ಲ ಕೂಡ ನೋಡ್ತಾ ಇದೀವಿ ಸೋಷಿಯಲ್ ಮೀಡಿಯಾದಲ್ಲಿ, ಯಾರಾದ್ರೂ ಕಷ್ಟ ಅಂತ ಹೋದ್ರೆ ಯಾರಿಗೂ ಖಾಲಿ ಕೈಯಿಂದ ಕಳಿಸಿದವರಲ್ಲ ಅವರು. ಅಂತ ಒಬ್ಬ ನಾಯಕ ನಮಗೆ ಸಿಕ್ಕಿದ್ದು ನಿಜವಾಗ್ಲೂ ನಾವೆಲ್ಲ ಪುಣ್ಯವಂತರು. ಬರುವಂತ ದಿನಮಾನಗಳಲ್ಲಿ ಬಿ ಝೆಡ್ ಜಮೀರ್ ಅಹಮದ್ ಖಾನ್ ಅವರಿಗೆ ಇನ್ನೂ ಹೆಚ್ಚಿನ ರಾಜಕೀಯವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ದೇವರ ಆರೋಗ್ಯ ಆಯುರ ಆರೋಗ್ಯ ಆಶೀರ್ವಾದ ಕೊಟ್ಟು ದಯಪಾಲಿಸಿ ಅಂತ ಹೇಳಿ ಬೇಡ್ಕೊಂಡು ನನ್ನನ್ನು ಕೂಡ ಕರೆಸಿ ಮಾತಾಡೋಕೆ ಅವಕಾಶ ಕೊಟ್ಟಂತ ನಮ್ಮ ಈ ಸಂಸ್ಥೆಯ ಸೂಪರಿಂಟೆಂಡೆಂಟ್ ಆದಂಥ ಸಹೋದರರಾದಂಥ ಗೋಪಾಲ್ ಅವರಿಗೂ ಹಾಗೂ ನನ್ನ ಜೊತೆ ಆಗಮಿಸಿದಂಥ ನಮ್ಮ ಅಯ್ಯೂಬ್ ಭಯ್ಯ ಪುಣೇಕರ್ ಇರ್ಬೋದು ಹಾಗೂ ಅಮೀನ್ ಸರ್ ಅಕ್ಕಸಿಗೆ ಇರ್ಬೋದು, ಮಲ್ಲಿಕ್ ಭಯ್ಯ ಅವರು ಇರ್ಬೋದು ಹಾಗೂ ಆರ್ ಡಿ ಬಾಬು ಅವ್ರು ಇರ್ಬೋದು ಹಾಗೂ ಇಲ್ಲಿದ್ದಂಥ ಯಾವತ್ತೂ ನನ್ನ ಮುಖಂಡರಿಗೂ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳಿ ಬಿ ಝೆಡ್ ಜಮೀರ್ ಅಹಮದ್ ಅವರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳುತ್ತಾ ಅವ್ರಿಗೆ ದೇವರು ಒಳ್ಳೇದು ಮಾಡಲಿ ಅಂತ ಹೇಳಿ ನನ್ನ ಮಾತು ನಮಸ್ಕಾರ.
ಬಂದ್ ಮಾಡಿ, ಬಂದ್ ಮಾಡಿ, ಸ್ವಿಚ್ ಆಫ್ ಮಾಡಿಬಿಡು. ಬಂದ್ ಮಾಡ, ಬಂದ್ ಮಾಡ. ಸ್ವಿಚ್ ಆಫ್ ಮಾಡಿ ತೆಗೀರಿಪ್ಪ. ಜಾಗ ಮೊಬೈಲ್ ಇಟ್ಟಲ್ಲ.
ಹುಟ್ಟುಹಬ್ಬದ ಅಂಗವಾಗಿ ನಮ್ಮ ಸಂತೋಷ್ ಹೊಕರಾಣಿ ಅನ್ನೋರು ಈ ಹಣ್ಣು ಹಂಪಲ ವಿತರಣಾ ಕಾರ್ಯಕ್ರಮ ಇಲ್ಲಿ ಇಟ್ಕೊಂಡು ನಿಮ್ಮೆಲ್ಲರ ಒಂದು ಆಶೀರ್ವಾದ ನಮ್ಮ ಮೇಲೆ ಬಂದಂಥವ್ರ ಮೇಲೆ, ಅದಕ್ಕಿಂತ ಹೆಚ್ಚಾಗಿ ನಮ್ಮ ಜಮೀರ್ ಅಹಮದ್ ಖಾನ್ ಅವರ ಮೇಲೆ. ಯಾಕಂದ್ರೆ ಅವರು ಬಡವರ ಬಂಧು, ದೀನ ದಲಿತರ ಬಂಧು, ಅವ್ರ ಹತ್ರ ಯಾವುದೇ ಜಾತಿ ಭೇದ ಮತ ಪಂಥ ಇಲ್ಲದೆ ಬೆಳೆದಂಥ ಏಕೈಕ ಒಬ್ಬ ಜಮೀರ್ ಅಹಮದ್ ಖಾನ್. ಇವತ್ತು ಯಾರೇ ಹೋದರೂ ಕೂಡ ಒಂದು ಒಳ್ಳೆಯ ಶಿಸ್ತಿನಿಂದ ಅವ್ರನ್ನ ಕರೆದು ಯಾವುದೇ ಕೀಳು ಮಟ್ಟದ ವಿಷಯ ಯೋಚನೆ ಮಾಡದೆ, ಅಂದರೆ ಒಬ್ಬೊಬ್ಬರು ರಾಜಕಾರಣಿ ಬೇರೆ ಥರ, ಇಲ್ಲಿ ಯಾವುದೇ ಇಲ್ಲ, ಯಾರೇ ಬಂದರೂ ನಮ್ಮವರೇ ಅನ್ನುವ ನಿಟ್ಟಿನಲ್ಲಿ ಇವತ್ತು ಬೆಳೆದು ನಿಂತಂಥ, ಹೆಮ್ಮರವಾಗಿ ಬೆಳೆದು ನಿಂತಂಥ ನಮ್ಮ ಜಮೀರ್ ಅಹಮದ್ ಖಾನ್ ಅವರ ಹುಟ್ಟುಹಬ್ಬ. ಅವರು ಸದಾ ಇದೇ ರೀತಿ ಎಲ್ರಿಗೂ ಸಹಾಯ ಮಾಡ್ತಾ ಹೋಗಲಿ ಅಂತ ಅನ್ನುವ ನಿಟ್ಟಿನಲ್ಲಿ ಇವತ್ತು ನಮ್ಮ ಸಂತೋಷನವರು ಇಲ್ಲಿ ಈ ಒಂದು ಹಣ್ಣು ಹಂಪಲ ವಿತರಣೆ ಮಾಡಿದ್ದಾರೆ. ಇದ್ರ ಜೊತೆಗೆ ನಮ್ಮ ಇನ್ನೊಬ್ರು ಕೂಡ ಇಲ್ಲಿ ಬರ್ತಾರೆ, ಅವ್ರಿಗೂ ಇದೆ ಪಾಪ, ಅವ್ರಿಗೂ ನಿಮ್ಮ ಶುಭ ಹಾರೈಕೆ ಇರಲಿ. ಅವ್ರ ಹೆಸರೇನು?
ಮಾಧವ ಮಡ್ಡಿ.
ಮಹಾದೇವ್ ಮಡ್ಡಿ ಅವ್ರಿಗೂ ನಿಮ್ಮ ಶುಭ ಶುಭ
ಲಾಲ್ ಸಾಬ್ ಅಂತ, ಲಾಲ್ ಸಾಬ್ ಅಂತ ಇನ್ನೊಬ್ಬರು.
ಹಾ ಲಾಲ್ ಸಾಬ್ ಅವರು ಅವರು ಅವ್ರಿಗೂ ಅವ್ರಿಗೂ ಕೂಡ ನಿಮ್ಮ ಆಶೀರ್ವಾದ ಇರಲಿ. ಯಾಕಂದ್ರೆ ನಿಮ್ಮ ಒಂದು ಆಶೀರ್ವಾದ ಯಾವ ರೀತಿ ಒಂದು ಪ್ರೇಯರ್ ಮುಖಾಂತರ ನಮ್ಮ ಜಮೀರ್ ಅಹಮದ್ ಖಾನ್ ಅವರಿಗೆ ಇದು ತಲುಪಬೇಕು ಅನ್ನೋ ನಿಟ್ಟಿನಲ್ಲಿ ಈ ಒಂದು ವಿಶೇಷವಾದಂಥದ್ದು. ಹಾಗೆ ಸಂತೋಷ ನಾವು ಈ ವಿಷಯನೇ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ನೀವು ಸದಾನಿಧಿ ಆ ಕಡೆ ಈ ಕಡೆ ಎಲ್ಲ ಮಾಡ್ತಿರ್ತೀರಿ, ಎಷ್ಟು ಸಾಧ್ಯನೋ ಬೇರೆಯವ್ರಿಗೆಲ್ಲ. ಯಾಕಂದ್ರೆ ನೀವು ಒಂಥರ ನಮ್ಮ ಬಾಗಲಕೋಟೆಗೆ ಧನಿ ಇದ್ದಂಗೆ. ಯಾಕಂದ್ರೆ ಅವರು ಕೂಡ ಇದೇ ರೀತಿ ನಮ್ಮ ಜಮೀರ್ ಅಹಮದ್ ಖಾನ್ ಅವರು ಇಡೀ ರಾಜ್ಯಕ್ಕೆ ಮಾಡಿದ್ರೆ, ನಮ್ಮ ಬಾಗಲಕೋಟೆಯಲ್ಲಿ ಇವರು ಕೂಡ ಯಾರೇ ಕಷ್ಟದಲ್ಲಿದ್ದಾರೆ ಅಂದ್ರೆ ಅವರು ಸಹಾಯ ಮಾಡುವಂಥವ್ರು. ಅವ್ರಿಗೂ ಒಂದು ಒಳ್ಳೆ ಆಶೀರ್ವಾದ. ಯಾಕಂದ್ರೆ ಬರುವಂಥ ದಿನ ಆ ಒಂದು ನಿಟ್ಟಿನಲ್ಲಿ ಇವತ್ತು ನಿಮ್ಮ ಏನೇ ಬೇಡಿಕೆಗಳಿದ್ರೂ ಕೂಡ ನಾವೆಲ್ಲ ಈ ಅಂಜು ಬಂದವರು ಇರ್ತಾರೆ, ನಮ್ಮ ಸಂತೋಷನವರು ಇರ್ತಾರೆ ಅಂತ ಹೇಳುವ ನಿಟ್ಟಿನಲ್ಲಿ ನಿಮ್ಮ ಪ್ರೇಯರ್ ದಯವಿಟ್ಟು ಒಂದು ಒಳ್ಳೆ ಮನಸ್ಸಿಂದ ಆ ಪ್ರೇಯರ್ ಇವತ್ತು ಜಯಶಾಲಿ ಆಗಲಿ ಮತ್ತು ನಮ್ಮ ಜಮೀರ್ ಅಹಮದ್ ಖಾನ್ ಅವರು ತಲುಪಲಿ ಅನ್ನೋ ನಿಟ್ಟಿನಲ್ಲಿ ಆ ಒಂದು ಪ್ರೇಯರ್ ಮಾಡ್ಬೇಕು ದಯವಿಟ್ಟು.
ಓಕೆ, ಒಳ್ಳೆಯದಾಗಲಿ. ನಮ್ಮ ಕರ್ನಾಟಕ ಸರ್ಕಾರದ ಜನ ಉಸ್ತು ಬಳ್ಳಾರಿ ಉಸ್ತುವಾರಿ ಸಚಿವರು ಮತ್ತು ವಿಜಯನಗರದ ಒಂದು ವಸತಿ ಸಚಿವರಾದಂಥ ಡಾಕ್ಟರ್ ಜಮೀರ್ ಮೊಹಮ್ಮದ್ ಖಾನ್ ಅವರಿಗೆ ಒಳ್ಳೆಯದಾಗಲಿ ಅಂತ ಹೇಳುತ್ತಾ, ನಿಮ್ಮೆಲ್ಲರ ಆಶೀರ್ವಾದ ಇರಲಿ, ನಮ್ಮ ಸಂತೋಷ ಅವರ ಅಭಿಮಾನಿಗಳು ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳುತ್ತಾ ಪ್ರೇಯರ್ ಮಾಡಿ ಊಟ.
ನಮಸ್ಕಾರ ಪ್ರಿಯ ವೀಕ್ಷಕರೇ, ಇವತ್ತು ಜಮೀರ್ ಅಹಮದ್ ಖಾನ್ ಅವರ ಹುಟ್ಟುಹಬ್ಬದ ಸಂಭ್ರಮದ ಅಂಗವಾಗಿ ಇವತ್ತು ಈ ಮುನಿ ರುದ್ರಾಶ್ರಮಕ್ಕೆ ನಮ್ಮ ಬಾಗಲಕೋಟೆ ಹೆಮ್ಮೆಯ ಧನಿ ಅಂತ ಹೆಸರಾದಂಥ ಸಂತೋಷನ ಹೊಕ್ರಾನಿಯವರು ಈ ಒಂದು ಆಶ್ರಮಕ್ಕೆ ಭೇಟಿ ನೀಡಿದ್ದಾರೆ. ಆ ಒಂದು ಭೇಟಿ ನೀಡಿ ಇವತ್ತು ಹಣ್ಣು ಹಂಪಲ ವಿತರಣೆ ಮಾಡುವ ನಿಟ್ಟಿನಲ್ಲಿ ಈ ಒಂದು ಆಶ್ರಮಕ್ಕೆ ಭೇಟಿ ನೀಡಿದ್ದಾರೆ. ಮಾತಾಡ್ಸೋಣ.
ಇವತ್ತಿನ ದಿವಸ ನಮ್ಮ ಹೆಮ್ಮೆಯ ನಾಯಕರು, ಕರ್ನಾಟಕ ರಾಜ್ಯದ ಬಳ್ಳಾರಿ ಜಿಲ್ಲಾ ಉಸ್ತುವಾರಿ ಸಚಿವರು, ಹಿರಿಯರಾದಂಥ ಬಿ ಝೆಡ್ ಜಮೀರ್ ಅಹಮದ್ ಖಾನ್ ಅವರ ಹುಟ್ಟುಹಬ್ಬದ ನಿಮಿತ್ತ ನಮ್ಮ ಎಲ್ಲ ಅಂಜುಮನ್ ಸಂಸ್ಥೆಯ ಹಿರಿಯರು, ಉಪಾಧ್ಯಕ್ಷರು ಹಾಗೂ ಸದಸ್ಯರುಗಳು ಹಾಗೂ ಎಲ್ಲ ಅಲ್ಪಸಂಖ್ಯಾತರ ಹಿರಿಯರ ಮುಖ ಮುಖಂಡರ ಜೊತೆ ಮುನಿ ವೃದ್ಧಾಶ್ರಮಕ್ಕೆ ಭೇಟಿ ನೀಡಿ ಸನ್ಮಾನ್ಯ ಶ್ರೀ ಬಿ ಝೆಡ್ ಜಮೀರ್ ಅಹಮದ್ ಅವರ ಹುಟ್ಟುಹಬ್ಬವನ್ನು ಅತ್ಯಂತ ಸರಳವಾಗಿ ಆಚರಣೆ ಮಾಡಲಾಯಿತು. ಈ ಅರ್ಥಪೂರ್ಣ ಕಾರ್ಯಕ್ರಮದಲ್ಲಿ ಈ ವೃದ್ಧಾಶ್ರಮದಲ್ಲಿ ಇರತಕ್ಕಂಥ ಎಲ್ಲ ವಯೋವೃದ್ಧರಿಗೆ ಹಣ್ಣು ಹಂಪಲ ನೀಡುವುದರ ಮುಖಾಂತರ ಸನ್ಮಾನ್ಯರ ಹುಟ್ಟುಹಬ್ಬವನ್ನು ಆಚರಿಸಲಾಯಿತು. ಸನ್ಮಾನ್ಯ ಶ್ರೀ ಬಿ ಝೆಡ್ ಜಮೀರ್ ಅಹಮದ್ ಅವರಿಗೆ ಆ ದೇವರು ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಇನ್ನೂ ಹೆಚ್ಚಿನ ಅಧಿಕಾರ ಕೊಡಲಿ, ಅವರಿಗೆ ಆರೋಗ್ಯ ಸಂಪತ್ತನ್ನು ನೀಡಲಿ ಅಂಥೇಳಿ ಆ ಭಗವಂತನಲ್ಲಿ ಕೇಳ್ಕೊಳ್ಳುತ್ತಾ, ಬಿ ಝೆಡ್ ಜಮಾ ಬಿ ಝೆಡ್ ಜಮೀರ್ ಅಹಮದ್ ಖಾನ್ ಅವರು ಕೇವಲ ಅಲ್ಪಸಂಖ್ಯಾತ ನಾಯಕರಲ್ಲ. ಅವರು ಅವರು ತಮ್ಮ ಕ್ಷೇತ್ರ ಆಗಲಿ ರಾಜ್ಯದಾಗಲಿ ಯಾರ ಕಷ್ಟ ಅಂತ ಹೋದ್ರೆ ಬರಿಗೈಯಲ್ಲಿ ಬಂದ ಬಂದಂಥ ಉದಾಹರಣೆಗಳಿಲ್ಲ. ಅಂಥ ಒಬ್ಬ ನಾಯಕನ ಪಡೆದಂಥ ನಾವೆಲ್ಲರೂ ನಿಜವಾಗ್ಲೂ ಧನ್ಯವಾ ಧನ್ಯರು ಅಂತ ಹೇಳುತ್ತಾ ಅವರಿಗೆ ಇನ್ನೊಮ್ಮೆ ಹುಟ್ಟುಹಬ್ಬದ ಶುಭಾಶಯವನ್ನು ಹೇಳಿ ಆ ದೇವರು ಆಯುರ ಆರೋಗ್ಯ ಐಶ್ವರ್ಯ ಕೊಡಲಿ ಅಂತ ಹೇಳಿ ನನ್ನ ನಮಸ್ಕಾರ.
ಹಾಗೆ ನಮ್ಮ ಅಮೀನ್ ಸಾಬ್ ರಕ್ಕಸ್ಗಿಯವರು ಒಂದೆರಡು ಅವರಿಗೆ ಶುಭ ಹಾರೈಕೆಯನ್ನು ನೀಡಬೇಕು.
अस्सलाम वालेकुम रहमतुल्लाहि वबरकातुहू। जमीर अहमद खान जो हमारे माइनॉरिटी के जो मिनिस्टर हैं कर्नाटक के, उनका आज बर्थडे है। उनका हमें अंजुमन रिफ़ायाम के तरफ से और बागलकोट के ज़िले के जितने भी लीडर्स हैं कांग्रेस के, उनका हमें शुक्रिया अदा करता है। अस्सलाम वालेकुम रहमतुल्लाह।
ಈ ಕಾರ್ಯಕ್ರಮದ ಪ್ರಾಯೋಜಕರು ಮಂಜುಳಾ ಮೆಲೋಡಿಸ್ ಆರ್ಕೆಸ್ಟ್ರಾ ತಂಡ ಬಾಗಲಕೋಟೆ ಹಾಗೂ ಸರ್ವಶ್ರೇಷ್ಠ ಕ್ರಿಯೇಷನ್ ಸಾಂಸ್ಕೃತಿಕ ಸಂಸ್ಥೆ ಅಣ್ಣ ಮುತ್ತಪ್ಪರೈ ಗೋಶಾಲೆ ಹಾಗೂ ಜಯ ಕರ್ನಾಟಕ ಸಂಘಟನೆ ಬಾಗಲಕೋಟೆ, ಓಪನ್ ಹಾರ್ಟ್ ಕನ್ನಡ ದಿನಪತ್ರಿಕೆ ಬಾಗಲಕೋಟೆ.